ಎಲ್ಲಿ ಗಂಟ ಹೋರಾಟ?
ಸಂವಿಧಾನ ವಿರೋಧಿಗಳಿಗೆ, ಒಬಿಸಿ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಒಬಿಸಿ ವಿರೋಧಿ ಜಿ ಟಿ ದೇವೇಗೌಡರಿಗೆ, ಒಬಿಸಿ ವಿರೋಧಿ ಜಿ ಟಿ ದೇವೇಗೌಡರಿಗೆ ಸಂವಿಧಾನ
ಇದೆ. ನಿಮಗೆ ನಿಮ್ಮ ಯೋಗ್ಯತೆಗೆ ನೀವು ವೈದ್ಯಕೀಯ ಶಿಕ್ಷಣ ಸಚಿವ ಸ್ಥಾನವನ್ನ ನೀಡಿದಾಗ ನನಗೆ ವಿದ್ಯಾಭ್ಯಾಸ ಇಲ್ಲ, ಇಂಗ್ಲಿಷ್ ನಾಲೆಡ್ಜ್ ಇಲ್ಲ, ಹಾಗಾಗಿ ನನಗೆ ಈ ಒಂದು ಮಂತ್ರಿ ಸ್ಥಾನ ಬೇಡ, ಈ ಒಂದು ಇಲಾಖೆ ನನಗೆ ಬೇಡ ಅಂತ ನೀವು ಅದ ತಿರುಗಿಸ್ ತಿರಸ್ಕರಿಸಿದವ್ರು ನೀವು. ನಿಮಗೆ ಆಡಳಿತ ನಡೆಸೋದಕ್ಕೆ ಅರ್ಹತೆನೇ ಇಲ್ಲದ ವ್ಯಕ್ತಿಗಳು. ಆದ್ರೆ ದಲಿತ ಸಮುದಾಯ ಅರ್ಹತೆ ಇದೆ, ಶೋಷಿತ ಸಮುದಾಯವ್ರಿಗೆ ಅರ್ಹತೆ ಇದೆ, ವಿದ್ಯಾವಂತರಾಗಿದ್ದಾರೆ ಮತ್ತು ಬುದ್ಧಿವಂತರಿದ್ದಾರೆ, ಅವ್ರಿಗೆ ಸಾಮರ್ಥ್ಯ ಇದೆ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ. ಸ್ವಾಮಿ, ನಿಮ್ಮ ಕುಟುಂಬ ಸದಸ್ಯರು, ನೀವು, ನಿಮ್ಮ ಹೆಂಡತಿ, ನಿಮ್ಮ ಮಗ, ನೀವು ಈ ಒಂದು ಸಹಕಾರ ಸಂಘಗಳ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದೀರಾ. ಆದ್ರೆ ಬೇರೆ ಸಮುದಾಯದವರಿಗೆ ಆಡಳಿತ ನಡೆಸೋದಕ್ಕೆ ಅವಕಾಶ ಇಲ್ವೇ? ನಿಮ್ಗೆ ಪಾರಂಪರ್ಯವಾಗಿ ವಂಶಗತವಾಗಿ ವಂಶಾಡಳಿತ ನಡೆಸಬೇಕಂತ ನಿಮ್ಗೆ ಒಂದು ದೊಡ್ಡ ಹುನ್ನಾರ ದಲಿತ ಸಮುದಾಯಕ್ಕೆ, ಅಲ್ಪಸಂಖ್ಯಾತರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಒಂದು ಸೂಕ್ತವಾದ ಸ್ಥಾನಮಾನದಿಂದ ವಂಚಿತರನ್ನಾಗಿ ಮಾಡಬೇಕು ಅಂತ ನಿಮ್ಮ ಒಂದು ಷಡ್ಯಂತ್ರದ ವಿರುದ್ಧ ನಾವು ಒಂದು ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಒಂದು ಮೀಸಲಾತಿ ತಡೆ ಹಿಡಿಯೋದಕ್ಕೆ ಅವಕಾಶ ಕೊಡಲ್ಲ. ಮಾನ್ಯ ಸಿದ್ದರಾಮಯ್ಯ ಅವರು ಈ ಒಂದು ಸಮು
ವಿರೋಧಿಗೆ, ಜಾತಿವಾದಿಗೆ, ಸಂವಿಧಾನ ವಿರೋಧಿ ಜಿ ಟಿ ದೇವೇಗೌಡರಿಗೆ, ಸಂವಿಧಾನ ವಿರೋಧಿ ಜಿ ಟಿ ದೇವೇಗೌಡರಿಗೆ, ಸಹಕಾರ ಸಂಘದ ಮೀಸಲಾತಿ ವಿರೋಧಿ ಜಿ ಟಿ ದೇವೇಗೌಡರಿಗೆ, ಸಹಕಾರ ಸಂಘಗಳ ಮೀಸಲಾತಿ ವಿರೋಧಿ ಜಿ ಟಿ ದೇವೇಗೌಡರಿಗೆ, ಎಸ್ ಸಿ ಎಸ್ ಟಿ ವಿರೋಧಿ ಜಿ ಟಿ ದೇವೇಗೌಡರಿಗೆ, ಅಲ್ಪಸಂಖ್ಯಾತರ ವಿರೋಧಿ ಜಿ ಟಿ ದೇವೇಗೌಡರಿಗೆ, ಸಹಕಾರ ಸಂಘದ ವಿರೋಧಿ ಮೀಸಲಾತಿ ವಿರೋಧಿ ಜಿ ಟಿ ದೇವೇಗೌಡರಿಗೆ, ಅಲ್ಪಸಂಖ್ಯಾತರ ವಿರೋಧಿ ಜಿ ಟಿ ದೇವೇಗೌಡರಿಗೆ, ಜೆಡಿಎಸ್ ಪಕ್ಷಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಮೀಸಲಾತಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮೀಸಲಾತಿ ಬೇಕು, ಮೀಸಲಾತಿ ಬೇಕು,
ಕಾಂಗ್ರೆಸ್ ಹೋರಾಟಕ್ಕೆ.
ಇವತ್ತು ಏನು ನಮ್ಮ ಚಾಮುಂಡೇಶ್ವರಿ ಶಾಸಕರಾದ ಮಾನ್ಯ ಜಿ ಟಿ ದೇವೇಗೌಡರು ಇವತ್ತು ಸದನದಲ್ಲಿ ಎಸ್ ಸಿ ಎಸ್ ಟಿ ಬಗ್ಗೆ ಬಹಳ ಅವಹೇಳಿಕರವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಖಂಡನೀಯವಾದಂಥದ್ದು. ನೋಡಿ ಸ್ವಾಮಿ, ಯಾವತ್ತು ಕಾಂಗ್ರೆಸ್ ಪಕ್ಷ ಇರೋದು ಸರ್ವಜನದ ಶಾಂತಿಯ ತೋಟ, ಅದು ಎಲ್ರಿಗೂ ಬೆಲೆ ಕೊಟ್ಕೊಂಡು ಬಂದಿದೆ. ಇವತ್ತು ಮೀಸಲಾತಿ ಅಂತ ಹುಟ್ಟಾಕಿದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ. ನಿಮ್ಮ ಪಕ್ಷದಿಂದ ಬರೀ ಕೆಲಸ ಹೊಡೆಯೋದು, ಬರೀ ಜಾತಿ ಹೊಡೆಯೋದು, ಬರೀ ಜಾತಿ ನಿಂದನೆ ಕೇಸ್ಗಳೇ ಆಗಿರೋದು ಜಾಸ್ತಿ ಆಗಿದೆ. ಫಸ್ಟು ಕಲ್ಪನೆ ಇಟ್ಕೊಂಡು ದಯಮಾಡಿ ತಾವು ತಮ್ಮ ಹಿಂದಿನ ಏನು ತಾವು ಏನು ಯಾವ ಇದರಿಂದ ಬಂದ್ರಿ, ಹುಟ್ಟಾನೆ ಯಾರು ರಾಜ್ಯಕ್ಕೆ ಬಂದಿಲ್ಲ, ಎಲ್ಲ ಆಳಿಂದ ಅರ್ಸ ಆಗಿರ್ಬೇಕು. ನೀವು ಅದನ್ನು ಮರ್ತಿದ್ದೀರಿ. ತಮ್ಮ ಒಂದು ದುರಹಂಕಾರದ ಮಾತು ದಯಮಾಡಿ ತಾವು ಈಗ ತಾನೇ ಇಲ್ಲ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ನೀವು ತಾವು ಕ್ಷಮಾಪಣೆ ಕೇಳಬೇಕು, ಇಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಮೀಸಲಾತಿ ಬಳಸ್ಕೊಂಡು ಏನೇನಾಗಬೇಕು ಸಂವಿಧಾನದಲ್ಲಿ ಕಾನೂನಾತ್ಮಕವಾಗಿ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಮೀಸಲಾತಿಯಿಂದ ಎಸ್ ಸಿ ಎಸ್ ಟಿ ಜನಾಂಗ, ಒ ಬಿ ಸಿ ಜನಾಂಗ, ಅಲ್ಪಸಂಖ್ಯಾತ ಜನಾಂಗ ಎಲ್ರಿಗೂ ನ್ಯಾಯ ಸಿಗಬೇಕು ಅಂತ ಇದ್ರೆ ಮಾತ್ರ ಇವತ್ತು ಮಾತಾಡಬೇಕು. ತೂಕ ಇಲ್ದಿರೋ ಮಾತು ನಿಮಗೆ ಶೋಭೆ ತರಲ್ಲ. ದಯಮಾಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಈಗ ಕೂಡ ನಿಮ್ಮ ಕ್ಷಮಾಪಣೆ ಕೇಳಲಿಲ್ಲ ಅಂದರೆ ಖಂಡಿತವಾಗ್ಲೂ ನಾವು ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ನಿಮ್ಮ ರಾಜೀನಾಮೆ ಆಗೋ ತನಕ ನಾವು ಹೋರಾಟ ನಿಲ್ಲಿಸಲ್ಲ.